ಅದಕ್ಕೇನು ಆರ್ ಅಶೋಕ್, ವಿಜಯೇಂದ್ರ ಓ ದೌಡಾಯಿಸ್ಬಿಟ್ರು, ಕಾಂಗ್ರೆಸ್ಸೇ ಕಾರಣ ಅಂತೆ. ಕ್ರಸ್ಟ್ ಕ್ರಸ್ಟ್ ಗೇಟು ಕಿತ್ತೋಗಿದ್ದಕ್ಕೆ ಕಾಂಗ್ರೆಸ್ನವರೇ ಕಾರಣ ಅಂತೆ, ಮಳೆ ಜಾಸ್ತಿ ಹುಯ್ದಿದ್ದಕ್ಕೆ ಕಾಂಗ್ರೆಸ್ನವರೇ ಕಾರಣ ಅಂತೆ, ಕೆ ಆರ್ ಎಸ್ ಡ್ಯಾಮ್ ಸುನ್ ತುಂಬಿರೋದಕ್ಕೂ ಕಾಂಗ್ರೆಸ್ನವ್ರ ಕಾರಣ ಅಂತ ಹೇಳಿ, ಬಿ ಜೆ ಪಿಯವ್ರ ಮನೇಲಿ ಯಾರನ್ನ ಸತ್ತರೆ ಕಾಂಗ್ರೆಸ್ನವರೇ ಕಾರಣ, ಯಾರನ್ನ ಹುಟ್ಟಿದ್ರು ಕಾಂಗ್ರೆಸ್ನವ್ರ ಕಾರಣ ಅಂತ ಹೇಳಿಬಿಡಿ ಅತ್ತ. ನಿಮ್ಮ ಮನೆಗಳಲ್ಲಿ ಹುಟ್ಟಿದ್ರು ಕಾಂಗ್ರೆಸ್ನವರೇ ಕಾರಣ ಅಂತ ದಯಮಾಡಿ ಓಪನ್ ಡಿಕ್ಲೇರ್ ಮಾಡ್ಕೊಳ್ಳಿ. ಕ್ರಸ್ಟ್ ಗೇಟ್ ಅಂದರೆ ಏನು, ಸ್ಲೂಸ್ ಗೇಟ್ ಅಂದರೆ ಏನು ಅಂತ ಡಿಫ್ರೆನ್ಸ್ ಗೊತ್ತಿರೋರೆಲ್ಲ ಗೇಟ್ ಬಗ್ಗೆ ಮಾತಾಡ್ತಾರೆ. ನಾನು I am a civil engineer, ನಾನು ಓದಿದ್ದೀನಿ. ಗೇಟ್ ಅಂದರೆ ಏನು ಅನ್ನುವಂಥದ್ದು ಓದಿದ್ದೀನಿ, ಡ್ಯಾಮ್ ಅಂದರೆ ಏನು ಅನ್ನುವಂಥದ್ದು ಓದಿದ್ದೀನಿ, ನೀರು ಹೆಂಗೋಗುತ್ತೆ, ಯಾವ ಥರ ಕಂಟ್ರೋಲ್ ಮಾಡುತ್ತೆ, ಯಾವ ಥರ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನನಗೆ ಅರಿವಿದೆ. ಅದರಿಂದ ನಾನು ನೇರವಾಗಿ ಮಾತಾಡ್ತಾ ಇದ್ದೀನಿ. ಏನು ಡ್ಯಾಮೇ ಕೊಚ್ಚೋಯ್ತು ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸಗಳಾಗೋದು. ಮೂವತ್ತೇಳು ಗೇಟ್ ಅವ್ರಿ, ಒಂದು ಗೇಟು ಬಾಗಿಲು ಥರ, ಅದು ಬಾಗಿಲು ಒಡೆದೋಯ್ತಪ್ಪ. ಏನು ಬಾಗಿಲು ಒಡೆದ್ರೆ ಮನೆ ಬಿದ್ದೋಯ್ತಾ? ನೀರು ಹೋಗೋಕ್ಕೆ ಗೇ ಬಾಗಿಲು ಓಪನ್ ಮಾಡ್ತೀವಲ್ವ, ಆ ಥರ ಪರ್ಮನೆಂಟಾಗಿ ಬಾಗಿಲು ಓಪನ್ ಆಗಿದೆ, ಹಾಕಕ್ಕೆ ಆತಾ ಇಲ್ಲ. ಗೇಟ್ನ ಎತ್ತದಷ್ಟೇ, ಗೇಟ್ ಇಲ್ಲ. ಈಗ ಏನಾಯಿತು, ಸಮಸ್ಯೆ ಏನು? ಡ್ಯಾಮ್ ಯಾಕೆ ಕಿತ್ತೋಗ್ತದೆ? ನಾನು ಸಿಂಪಲ್ ಕಾಮನ್ ಸೆನ್ಸ್ ಇರುವಂಥ ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ. ಬಾಗಿಲು ಮುರಿದೋಯ್ತು, ಮುರಿದೋದ ತಕ್ಷಣ ಮನೆ ಬಿದ್ರೋ ಉದ್ರೋತದ? ಇಲ್ಲ ಕಳ್ಳರು ಬಂದ್ಬಿಡ್ತಾರಾ? ಸೆಕ್ಯೂರಿಟಿ ಹಾಕಿ. ನನ್ನ ವ್ಯೂನಲ್ಲಿ ನೀರು ಬಿಡುವಂಥ ಅವಶ್ಯಕತೆ ಇಲ್ಲ. ಒಂದು ಗೇಟಲ್ಲಿ ನೀರು ಹೋಗುವಂಥದ್ದು, ಮಿಕ್ಕಿದ್ದೆಲ್ಲ ಗೇಟ್ ಕ್ಲೋಸ್ ಮಾಡಿದ್ರು ಏನೂ ಸಮಸ್ಯೆ ಆಗ್ತಿರ್ಲಿಲ್ಲ. ಸೈಡ್ ವಾಲಿಂದನೇ ನೀರು ಹರ್ಕೊಂಡು ಹೋಗೋದು, ಗೇಟ್ ತೆಗೆದ್ರು ಸೈಡ್ ವಾಲ್ನ ಸವರ್ಸ್ಕೊಂಡೇ ನೀರು ಹೋಗೋದು.
ಮಳೆಗಾಲಕ್ಕೂ ಮುನ್ನವೇ ಸಹ ಡ್ಯಾಮ್ನ ಸುರಕ್ಷತಾ ಕ್ರಮಗಳನ್ನ ಅಧಿಕಾರಿಗಳು ಮಾಡಬೇಕಿತ್ತು, ಸರ್ಕಾರ ಸೂಚನೆ ಮಾಡಬೇಕಿತ್ತು, ನೀರಾವರಿ ಇಲಾಖೆ ಅಧಿಕಾರಿಗಳು ಸಭೆ ಸಭೆ ಮಾಡಬೇಕಿತ್ತು, ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕಿತ್ತು.
ನಾನು ನಾನು ಅದನ್ನೇ ಹೇಳ್ತಾ ಇದ್ದೀನಿ ಸರ್. ಮನುಷ್ಯನಿಗೆ ಹೋಗ್ತಿದ್ದಂಗೆ ಹೋಗ್ತಾ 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 ಹಾರ್ಟ್ ಅಟ್ಯಾಕ್ ಸತ್ತೋತಾನೆ. ಓ ಡಾಕ್ಟ್ರ್ ಹಿಡ್ಕೊಳಕತ್ತದ, ನೀನು ಯಾಕೆ ಹೇಳಲಿಲ್ಲ ನನಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ ಇವತ್ತು ಅಂತ ಯಾಕೆ ಹೇಳಲಿಲ್ಲ ಅಂತ ಹಿಡ್ಕೊಳಕತ್ತದ? ಎಪ್ಪತ್ತು ವರ್ಷ ಕೆ ಆರ್ ಎಸ್ಗೆ ನೂರು ವರ್ಷ ಆಯಿತು ಗೇಟ್ಗಳು, ನೂರ ಹದಿನಾಲ್ಕು ಗೇಟ್ಗಳವೆ. ಈಗ ಮೊನ್ನೆ ಒಂದಷ್ಟು ಎಲೆಕ್ಟ್ರೋಮ್ಯಾಗ್ನೆಟಿಕಲಿ ಕಂಟ್ರೋಲ್ ಮಾಡುವಂಥದ್ದು ಗೇಟ್ಗಳನ್ನ ಚೇಂಜ್ ಮಾಡಿರುವಂಥದ್ದು. ನೀರಿನ ರಭಸಕ್ಕೆ ಒಂದು ಗೇಟ್ ಕೊಂಡಿ ಮುರಿದೋಗಿ ಮುರಿದೋಯ್ತು ಹೋಗಿದೆ ಅಷ್ಟೇ. Nothing nothing will happen, nothing has happen. ಯಾರು ಮುನ್ಸೂಚನೆಯಾಗಿ ರೈಟಿಂಗಲ್ಲಿ ಈ ಗೇಟ್ ಮುರಿದೋತದೆ, ಕಿತ್ತೋತದೆ, ಕೊಚ್ಚೋತದೆ, ಇದು ನೀವು ಕ್ರಮ ತಗೊಬೇಕು ಅಂತ ಯಾರು ರೈಟಿಂಗಲ್ಲಿ ಕೊಟ್ಟಿದ್ರಾ? ಡ್ಯಾಮ್ ಒಂದು ಡ್ಯಾಮ್ನ ಕನ್ಸ್ಟ್ರಕ್ಟ್ ಮಾಡೋ ಯೋಗ್ಯತೆ ಇರುವಂಥ ಪಕ್ಷಗಳು ಇವೆಲ್ಲ. ಯಾರೋ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು. ರಾಜ್ಯದಲ್ಲಿ ಮೇಜರ್ ಡ್ಯಾಮ್ಗಳು ಇಪ್ಪತ್ತ ನಾಲ್ಕವೆ, ಇಪ್ಪತ್ತೈದವೆ. ಇಪ್ಪತ್ತೈದು ಡ್ಯಾಮ್ಗಳ ಪೈಕಿ ಟಿ ಬಿನೂ ಸೇರಿ ಕೆ ಆರ್ ಎಸ್ಸು ಸೇರಿ ಇಪ್ಪತ್ತೈದು ಡ್ಯಾಮ್ಗಳಲ್ಲಿ ಇಪ್ಪತ್ತೊಂದು ಡ್ಯಾಮ್ಗಳನ್ನು ಕಟ್ಟಿರುವಂಥ ಕೀರ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದು.
ನಾಲ್ಕು ಡ್ಯಾಮ್ಗಳು ಬ ಬ ಬ್ರಿಟಿಷ್ ಪೀರಿಯಡಲ್ಲಿ ಕಟ್ಟಿದ್ದು, ಶುರು ಮಾಡಿದ್ದು ಟಿ ಬಿ ಡ್ಯಾಮು ಬ್ರಿಟಿಷ್ ಪೀರಿಯಡಲ್ಲಿ, ಕಂಪ್ಲೀಟ್ ಮಾಡಿದ್ದು ಜವಾಹರ್ಲಾಲ್ ನೆಹರು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ. ಮಹಾರಾಜರು ಕಟ್ಟಿದ್ದಂಥ ಡ್ಯಾಮು ಕೆ ಆರ್ ಎಸ್ ಒಂದು. ಯಾವ ಡ್ಯಾಮ್ ಕಟ್ಟಿದ್ದೀರಾ ಸ್ವಾಮಿ ಬಿ ಜೆ ಪಿಯವ್ರು ನೀವು ಇಡೀ ದೇಶದಲ್ಲಿ? ಎಷ್ಟು ಡ್ಯಾಮ್ ಕಟ್ಟಿದ್ದೀರಾ ದಯಮಾಡಿ ಹೇಳಿ. ಜೆ ಡಿ ಎಸ್ನವರು ಓಹೋ ಹೋ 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 ಏನು ಮಣ್ಣಿನ ಮಕ್ಕಳು. ದಯಮಾಡಿ ನೀವು ನಾಲ್ಕು ಬಾರಿ ಮಂತ್ರಿ ಆಗಿದ್ರಲ್ಲ, ಸಿ ಎಮ್ ಆಗಿದ್ರಲ್ಲ, ನಿಮ್ಮ ತಂದೆ ಆದಿಯಾಗಿ ಪ್ರೈಮ್ ಮಿನಿಸ್ಟರ್ ಆಗಿದ್ರು, ಯಾವುದಾದ್ರು ಒಂದು ಡ್ಯಾಮ್, ಒಂದೇ ಒಂದು ಡ್ಯಾಮ್, ಚಿಕ್ಕ ಡ್ಯಾಮ್, ನುಗು ಡ್ಯಾಮ್ ಥರ ಯಾವ್ದಾದ್ರು ಒಂದು ಡ್ಯಾಮ್ನ ನಿರ್ಮಾಣ ಮಾಡಿರುವಂಥದ್ದು ಏನಾದರೂ ಇದೆಯಾ ನಿಮಗೆ? ದಯಮಾಡಿ ಹೇಳಿ. ಡ್ಯಾಮ್ ಬಗ್ಗೆ ಮಾತಾಡ್ತೀರಾ, ಎಚ್ ಎಮ್ ಟಿ ಬಗ್ಗೆ ಮಾತಾಡ್ತೀರಾ ಕುಮಾರಸ್ವಾಮಿ ಅವರು, ನೀವು I industry minister ಆಗ್ಬಿಟ್ಟು ಎಚ್ ಎಮ್ ಟಿ ಕಟ್ಟಿದ್ದ್ಯಾರ್ರೀ, ಮುಚ್ಚಿದ್ದ್ಯಾರ್ರೀ, ಅದು ಹೇಳ್ರಿ. ಆ ಕಟ್ಟಿದ್ದು ಜವಾಹರ್ಲಾಲ್ ನೆಹರು ರೀ. ಸಾವಿರದ ಒಂಬೈನೂರ ಐವತ್ತ್ಮೂರನೇ ಇಸ್ವಿನಲ್ಲಿ ಕಟ್ಟಿದ್ದು ಜವಾಹರ್ಲಾಲ್ ನೆಹರು. ಸುಳ್ಳು ದಾಖಲೆಗಳನ್ನು ಪ್ರಶ್ನಿಸ ಪ್ರ ಪ್ರದರ್ಶನ ಮಾಡ್ತೀರಿ ಇವತ್ತು ಬ್ರಿಟಿಷ್ನವರು ಅಂತ. ಅವರಲ್ಲ ರೀ, ನವರತ್ನ ನವರತ್ನಗಳಿದಾವಲ್ಲ, ನವರತ್ನ ಕಂಪ್ನಿಗಳು, ಇಂಡಸ್ಟ್ರೀಸ್ಗಳು, H A L, B E L, B M L, bell, Hindustan Aeronautical Limited, D F R L, ಇವೆಲ್ಲವೂ ನವರತ್ನ ಕಂಪ್ನಿಗಳು ಬೆಂಗಳೂರಿಗೆ ಬಂದಿದ್ದೇ. ISRO, I T I T I ಇವೆಲ್ಲವೂ ಬಂದಿದ್ದೇ ಅವರೇ. ಒಂಬತ್ತರಲ್ಲಿ ಒಮ್ ಎಂಟನ್ನು ಮುಚ್ಚಿಬಿಟ್ರು, ಖಾಸಗೀಕರಣ ಮಾಡಿ ಕ್ಲೋಸ್ ಮಾಡಿಬಿಟ್ರು. ಯಾರು? ಬಿ ಜೆ ಪಿಯವರು. ನೀವು ಮಾತಾಡ್ತೀರಾ, ಎಂಥ ದುರಂತ ರೀ ನಮ್ಮ ದೇಶದ ದುರಂತ, ಜನಗಳು ಎಂಥ ದುರಂತ ಸ್ವಾಮಿ. ಸುಳ್ಳು ಹೇಳೋರನ್ನೇ ನಂಬುವಂಥ ಕೆಲಸಗಳು ಮಾಡ್ತಾರಲ್ಲ ಜನಗಳು, ಅದನ್ನು ನಂಬ್ಕೋತಾರೆ. ಹತ್ತು ಸರಿ ಸುಳ್ಳನ್ನ ಹೇಳುವಂಥದ್ದು ಮೂಡ ವಿಚಾರದಲ್ಲಿ ಹದಿನಾಲ್ಕು ಸೈಟು ಸುಮ್ಮನೆ ಬರ್ಸ್ಕೊಂಬಿಟ್ರಂತೆ. ಏನು ಇವ್ರ ಅಪ್ಪನ ಮನೆ ಆಸ್ತಿ ಬರ್ಸ್ಕೊಂಬಿಟ್ಟೋ ನಾವು. ಮೂರು ಎಕರೆ ಹದಿನಾರು ಕುಂಟೆ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಅದ್ರ ಬಗ್ಗೆ ಹೇಳಿ. ಸೊ ಅದರಿಂದ ಇವೆಲ್ಲ ಒಂದಷ್ಟು ನಿಲ್ಲಬೇಕು. ನೀವು ನಾವು ಸುಳ್ಳು ಹೇಳೋಕ್ಕೆ ಶುರು ಮಾಡಿದ್ರೆ, ನೀವೇನು ಸುಳ್ಳು ಹೇಳ್ತಾ ಇದ್ದೀರಿ, ಅದೇ ರೀತಿ ನಾವು ಹತ್ತು ಪರ್ಸೆಂಟ್ ಸುಳ್ಳು ಹೇಳಿದ್ರೆ ಸಾಕು, ನಿಮ್ಮ ಮಾನ ಮರ್ಯಾದೆಲ್ಲ ಹರಾಜಾಗ್ಬಿಡ್ತದೆ. ಬರೀ ಹತ್ತು ಪರ್ಸೆಂಟ್ ಸುಳ್ಳು ಹೇಳಿದ್ರೆ ಸಾಕು. ನಾವು ಸುಳ್ಳು ಹೇಳ್ತಾ ಇಲ್ಲ, ಮಾತಾಡ್ತಾ ಇಲ್ಲ ನಾವು, ಅಷ್ಟೇ ದುರಂತ ಇದು.
ಸತ್ಯ ಹೇಳ್ತೀವಿ.
ಸತ್ಯ ಹೇಳ್ತಾ ಇದ್ದೀವಿ, ಆ ಸತ್ಯನೂ ಸರಿಯಾಗಿ ನಮಗೆ ಹೇಳೋಕ್ಕಾಗ್ತಾ ಇಲ್ಲ ಅನ್ನುವಂಥದ್ದೇ ನಮಗೆ ನಮ್ಮಲ್ಲಿ ಕೊರಗು. ಅದರಿಂದ ಸೊ ದಯಮಾಡಿ ಸ್ವಲ್ಪ ಇರಿ, ಕಾಯಿರಿ, ನಾವೆಲ್ಲ ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದು ಹೇಳ್ತೀವಿ. ಆಮೇಲೆ ಮಾನ್ಯ ಮೂರು ದಿವಸದಿಂದ ಕೆಲವು ಪತ್ರಿಕೆಗಳಲ್ಲಿ ನಾನು ಗಮನಿಸಿದೆ, ಅಲಾಟ್ಮೆಂಟ್ ಪೇಪರ್ಸ್ ಸರ್ಕಾರ ಆದೇಶ ಆದ ಮೇಲೂ ಕೂಡ ಐನೂರು ಅಲಾಟ್ಮೆಂಟ್ ಪೇಪರ್ಸು ಕಮಿಷನರ್ ತಗೊಂಡು ಹೊರಟೋಗ್ಯವ್ರೆ, ಐನೂರು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಆಗಿದೆ ಅಂತ ವಿಶ್ವನಾಥ್ ಅವರು ನಿನ್ನೆ ಮಾತಾಡಿದ್ದು ನಾನು ನೋಡಿದೆ.
ಇದೆಲ್ಲ ಹಗರಣ ಆದ ಮೇಲೂ ಐನೂರು ಸೈಟ್ ರಿಜಿಸ್ಟ್ರೇಷನ್ ಆಗಿದೆ ಅಂತ ನೀವು ಯಾವ ಬಾಯಿ ಇಟ್ಕೊಂಡು ಮಾತಾಡ್ತೀರ ನನಗೆ ಅರ್ಥ ಆಗ್ತಿಲ್ಲ. ಎಲ್ಲಾದ್ರೂ ಒಂದು ದಾಖಲೆ ತೋರಿಸ್ರಿ, ಯಾವುದನ್ನ ಒಂದು ರಿಜಿಸ್ಟ್ರೇಷನ್ ಆಗಿರುವಂಥ ದಾಖಲೆ. ಅವನು ಯಾವನೋ ಆರ್ ಟಿ I ಅನ್ನೋನು, ಅವನು ಯಾರೋ ಒಬ್ಬ ಮೂಡದಲ್ಲಿ ಎಕ್ಸ್ ಎಂಪ್ಲಾಯಿ ಒಂದಷ್ಟು ಮಾಹಿತಿ ತಗೋತಾನೆ. ಏನು ಮಾಹಿತಿ ಅದು? ಒಂದನೇ ತಾರೀಕು ಮೂಡ ಕಮಿಷನರು ದಿನೇಶ್ ಕುಮಾರ್ ಟ್ರಾನ್ಸ್ಫರ್ ಆಗ್ತಾರೆ. ಅವರು ಒಂದು ಐನೂರು ಪೇಪರ್ನ ಅಲಾಟ್ಮೆಂಟ್ ಪೇಪರು ಈ ರಿಸೀವ್ ಮಾಡ್ಕೊಂಡವ್ರು. ಯಾಕೆ ರಿಸೀವ್ ಮಾಡ್ಕೊಂಡ್ರೆ ಗೊತ್ತಿಲ್ಲ, ತನಿಖೆನಲ್ಲಿ ಇದು ಮಾಡ್ತೀವಿ ನಾವು. ಐನೂರು ಪೇಪರಲ್ಲಿ ಇಪ್ಪತ್ತ ಎಂಟು ಅಲಾಟ್ಮೆಂಟ್ ಪೇಪರ್, ಬಾಂಡ್ ಪೇಪರ್ಗಳು ಮತ್ತೆ ಉಪಯೋಗಿಸ್ಕೊಂಡಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ. ನಾನ್ನೂರ ಇಪ್ಪತ್ತ ಎಂಟು ನಾನ್ನೂರ ಎಪ್ಪತ್ತೆಂಟು ನಾನ್ನೂರ ಎಪ್ಪತ್ತೆಂಟು ಪೇಪರ್ಸ್ನ ವಾಪಸ್ ಕೊಡ್ತಾರೆ, ವಾಪಸ್ ಕೊಟ್ಟಿದ್ದಾರೆ. ರಿಸೀವಲ್ ಡೇಟು ಅವರು ಮೂರನೇ ತಾರೀಕು ಅಂತ ಮೆನ್ಷನ್ ಮಾಡಿದ್ದಾರೆ. ಆರ್ ಟಿ ಐನಲ್ಲಿ ಆ ಮೂರನೇ ಡೇಟ್ ಇರೋದ್ರಿಂದ ಮೂಡದಲ್ಲಿ ಏನೋ ಹಗರಣ ಆಗೋಗಿದೆ, ಏನೋ ಹಗರಣ ಆಗಿದೆ ಅಂತ ಸುಳ್ಳು ಹೇಳ್ಕೊಂತಿರೋ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ. ಎಲ್ಲಿ ರಿಜಿಸ್ಟ್ರೇಷನ್ ಆಗಿದೆ? ತಪ್ಪು ಎಲ್ಲ ಬ ಮೈಸೂರನ್ನೇ ಬರ್ಕ ಬರ್ಸ್ಕೊಂಬಿಟ್ಟವ್ರೆ ಅಂತ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದೀರಲ್ಲ. ಯಾ ನನಗೆ ಒಂದು ಅರ್ಥ ಆಗ್ತಾಯಿಲ್ಲ, ಹೆಂಗೆ ಇದು ಸುಮ್ಮನೆ ಆರೋಪ ಮಾಡಬೇಕು ಮಾಡ್ತಾ ಇದ್ದೀರಷ್ಟೇ. ಯಾವ್ದಾದ್ರು ಒಂದು ದಾಖಲೆಗಳಿದ್ದರೆ ಹೇಳುವಂಥ ಕೆಲಸವನ್ನು ಮಾಡಿ. ನಾವು ನಾವು ನಾನು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗೆ ಮಾತಾಡಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ದಯಮಾಡಿ ಆ ಮೂಡ ಅಫಿಷಿಯಲ್ಸ್ಗೆ ಕ್ಲಾರಿಫಿಕೇಷನ್ ಕೂಡ ಕೇಳಿ ಅಂತ. ಸುಮ್ಮನೆ ಮುಗುಮ ಕೂತ್ಕೊಳ್ಬೇಡ್ರಿ. ಮೂಡ ಅಫಿಷಿಯಲ್ಸ್ ಕಮಿಷನರಲ್ಲೋ ಅಧ್ಯಕ್ಷನ ಯಾರೋ ಇಬ್ಬರು ಕೂತ್ಕೊಂಡು ಕ್ಲಾರಿಫಿಕೇಷನ್ ಕೊಡುವಂಥ ಕೆಲಸ ಮಾಡಬೇಕು. ಸುಳ್ಳು ಸುಳ್ಳು ಹೇಳ್ಕೊಂಡು ತಿರುಗಾಡುವಂಥವ್ರಿಗೆಲ್ಲ ನೀವು ಹಂಗೆ ಸುಮ್ಮನೆ ಕೂತ್ಕೊಂಡ್ರೆ ಸುಳ್ಳೇ ನಿಜ ಆಗುವಂಥ ಕೆಲಸಗಳಾಗ್ತವೆ ಅಂತ ಹೇಳಿ ಸೊ ನಾವು ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀವಿ. ಏನಾದರೂ
ಈಗ ಚಾಮುಂಡಿ ಬೆಟ್ಟ
ಕಪ್ಪು
ಫಾಸ್ಟ್ ಟ್ವೆಂಟಿ ಫೋರ್
ಒಂದು ಒಂದು ಏಳು.
ಒಂದು ಏಳು
ಹೊಂಟೋಯ್ತು.
ಈಗ ಪ್ರಮೋದ ಒಡೆಯವರು ಅವ್ರು ಹೇಳೋದ್ರ ಪ್ರಕಾರ ನೈನ್ಟೀನ್
ಒಂದು ಹಾಂ
ತಂದವ್ ನೋಡ ಅಲ್ಲಿ.
ಫಿಫ್ಟೀನಲ್ಲಿ ಈ ಸರ್ಕಾರ ಮತ್ತೆ ಮ- ರಾಜಮನೆತನದ ನಡುವೆ ಒಂದು ನೋಟಿಫಿಕೇಶನ್ ಆಗುತ್ತಲ್ಲ ಸರ್, ಅಲ್ಲಿ ಮೆನ್ಷನ್ ಆಗಿದೆ ಅಂತ ಸರ್, ಚಾಮುಂಡಿ ಬೆಟ್ಟನು ನಮಗೆ ಸೇರಿದ್ದು ಅಂತ ಆ ಮಹಾರಾಜರ ಪಟ್ಟಿಲಿದೆ,
ಏಯ್, ಹೋಗ್ಬಿಟ್ಟು ಹೋಗು ಬೇಗ. ಏಯ್.
ನಂದಿ ಮತ್ತೆ ದೇವಿ ಕೆರೆ ಎಲ್ಲ.
ನಮ್ಮ ಪ- ಪಟ್ಟಿಲಿ ಆ ಹೆಸರುಗಳಿದೆ. ಆದ್ರಿಂದಾಗಿ ನಾವು ಕೋರ್ಟ್ ಮೊರೆ ಹೋಗಿದ್ವಿ, ನಮ್ದು ಕಾನೂನು ಬದ್ಧವಾಗಿದೆ ಅಂತ
ಸಾವಿರದ ಒಂಬೈನೂರ ಐವತ್ತರಿಂದ ಯಾಕೆ ಅವ್ರು ಕ್ಲೈಮ್ ಮಾಡಿಲ್ಲ, ಈಗ ಯಾಕೆ ಕ್ಲೈಮ್ ಮಾಡ್ತಾ ಇದ್ದಾರೆ? ಸಾವಿರದ ಒಂಬೈನೂರ ಐವತ್ತಾದಮೇಲೆ ಓಕೆ, ನೀವು ಹೇಳಿದ ಪ್ರಕಾರ, ಮೇಡಮ್ ಅವರು ಹೇಳಿದ ಪ್ರಕಾರನೇ ಒಪ್ಕೊಳ್ಳೋಣ. ಸಾವಿರದ ಒಂಬೈನೂರ ಐವತ್ತಲ್ಲಿ ಒಂದು ಅಗ್ರಿಮೆಂಟು, ನಾವು ಅವರಿಗೆ ಪೂರ್ತಿ ಎಂಟೈರ್ ಸ ಎಲ್ಲ ಕಡೆಯೂ ಐನೂರ ನಲವತ್ತಾರು ಸಂ ಸಂಸ್ಥಾನಗಳನ್ನು ಕ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರ ಸುಭದ್ರಿಗೆ ತಗೊಳ್ಳುವಂಥ ಸಂದರ್ಭದಲ್ಲಿ ಒಂದು ಒಪ್ಪಂದ ಆಗಿದೆ. ಕೆಲವು ಪ್ರಾಪರ್ಟಿಗಳನ್ನು ಅವರಿಗೆ ರಾಜರಿಗೆ ಬಿಟ್ಟುಕೊಡಬೇಕು ಅನ್ನುವಂಥ ಒಂದು ಒಪ್ಪಂದ ಆಗಿದೆ. ಚಾಮುಂಡಿ ಬೆಟ್ಟನೂ ಆದಿಯಾಗಿ ಅಂತ ಹೇಳಿ ಹೇಳ್ತಾ ಇದ್ದೀರಲ್ವ ಸರ್? ಸಾವಿರದ ಒಂಬೈನೂರ ಐವತ್ತರ ನಂತರ ಇದು ಎಂಟೈರ್ ಚಾಮುಂಡಿ ಬೆಟ್ಟ maintained and main managed by whom? Forest department. ಆಗ ಯಾಕೆ ನೀವು ಅಬ್ಜೆಕ್ಷನ್ ಹಾಕಿಲ್ಲ? ದೇವಸ್ಥಾನ ಅಲ್ಲ, ಒಂದು ನಿಮಿಷ, ದೇವಸ್ಥಾನ ದೇವಸ್ಥಾನ ಮುಜರಾಯಿ ಇಲಾಖೆ ಮೇಂಟೈನು ಮೇಂಟೈನೇಜ್ ಮಾಡಬೇಕಾದ ಸಂದರ್ಭದಲ್ಲಿ ನೀವು ಅಬ್ಜೆಕ್ಷನ್ ಯಾಕಾಗಲಿಲ್ಲ? ನಿಮ್ದು ಅಲ್ವಲ್ಲ, ಐವತ್ತರಿಂದ ಸುಮ್ಮನೆ ಕೂತಿದ್ರಲ್ಲ, ಈಗ ಸಡನ್ನಾಗಿ ಯಾಕೆ ಅಬ್ಜೆಕ್ಷನ್ ಆಗ್ತಾಯಿದೆ?
ಎಪ್ಪತ್ನಾಲ್ಕರಲ್ಲಿ ಒಡೆಯರವರು ನಮ್ಗೆ ನಿರ್ವಹಣೆ ಮಾಡಕ್ಕಾಗಲ್ಲ ಅಂತ ಸರ್ಕಾರಕ್ಕೆ ಪತ್ರ ಬರೆದಿದ್ರು, ಹಾಗಾಗಿ ನಾವು ಸರ್ಕಾರ ನಿರ್ವಹಣೆ ಮಾಡಿ ಅಂತ.
ಮತ್ತು ಸರ್ಕಾರ ಮಾಡ್ತಾ ಇದೆಯಲ್ಲ, ಸಮಸ್ಯೆ ಏನು?
ಇಲ್ಲ ಇಲ್ಲ, ನಿರ್ವಹಣೆಗೆ ಮಾತ್ರ ಕೊಡ್ತಾ ಇರೋದು.
ನಿರ್ವಹಣೆಗೆ ಮಾತ್ರ ಕೊಟ್ಟಿದ್ದು ನಾವು.
ಪ್ರಾಧಿಕಾರ ರಚನೆ ಆದ್ರೆ ಹಕ್ಕು ಮಾಲೀಕತ್ವ ಸರ್ಕಾರದ್ದಾಗತ್ತೆ, ಹಂಗಾಗಿ ನಾವು ಅಬ್ಜೆಕ್ಷನ್ ಮಾಡ್ತಾ ಇದ್ದೀವಿ ಅಂತ.
ಈಗಲೂ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅವತ್ತಿನ ಒಡೆಯರವರು ನಮಗೇನು ಆಗಲ್ಲ ಸ್ವಾಮಿ, ಇದು ವಾಪಸ್ ಕೊಡಬೇಕು, ವಾಪಸ್ ಕೊಡ್ತಾ ಇದ್ದೀವಿ ಅಂತ ಕೊಟ್ಟ ಮೇಲೆ ಅದು ಸರ್ಕಾರ ತಾನೇ ನಿರ್ವಹಣೆ ಮಾಡ್ತಿದ್ದು,
ವಾಪಸ್ ವಾಪಸ್ ಕೊಟ್ಟಿಲ್ಲ, ನಿರ್ವಹಣೆ ಮಾಡ್ಲಿಕ್ಕೆ ಬಿಟ್ಬಿಡಿ ಅಂತ ಹೇಳ್ತಾರೆ.
ಸರ್ಕಾರ ತಾನೇ ನಿರ್ವಹಣೆ ಮಾಡ್ತಿದ್ದು. ಈಗ ಪ್ರಾಧಿಕಾರ ಪ್ರಾಧಿಕಾರ ಇನ್ನೊಂದು ಗೌರ್ಮೆಂಟಿಗೆ ಮಾರಿಲ್ವಲ್ಲ ನಾವು. ಪ್ರಾಧಿಕಾರ is also coming under government of Karnataka.
ಅಲ್ಲ, ಅವ್ರು ಹೇಳ್ತೀರ ಸರ್ ನಾವೇ ನಿರ್ವಹಣೆ ಮಾಡ್ತೀವಿ, ಈಗ ನಮಗೆ ಕೊಟ್ಬಿಡ್ಲಿ,
ಈಗ ಕೊಡೋಕೆ ಬರೋದಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ನಂತರ ಕೊಟ್ಟಾದ್ಮೇಲೆ ಹೆಂಗೆ ಕೊಡೋಕೆ ವಾಪಸ್ ಬರುತ್ತೆ?
ಆದಾಯ ಬರ್ತೈತೆ ಜಾಸ್ತಿ ಅದಕ್ಕ, ಜಾಸ್ತಿ ಆದಾಯ ಬರ್ತೈತಲ್ಲ ಅದಕ್ಕೆ ಕೇಳ.
ನಾವೇ ನಿರ್ವಹಣೆ ಮಾಡ್ತೀವಿ, ಇಲ್ಲಾಂದ್ರೆ ಕೋರ್ಟಲ್ಲಿ ಚಾಲೆಂಜ್ ಮಾಡ್ತೀವಿ ಅಂತ ಅವ್ರು ಹೇಳ್ತಾರೆ.
ಕೋರ್ಟಲ್ಲಿ ಚಾಲೆಂಜ್ ಮಾಡ್ಕೊಳ್ಳಿ ಬಿಡಿ, ಕೋರ್ಟಲ್ಲಿ ಫೇಸ್
ಜಾಸ್ತಿ ಆದಾಯ ಬರ್ತದೆ.
ಹಾಂ
ಮಾಡ್ಕೊಳ್ಳೋಣ. ಈಗ ಜಾಸ್ತಿ ಆದಾಯ ಬರ್ತಾ ಇದೆ ಅನ್ನುವಂಥ ಏಕೈಕ ಉದ್ದೇಶದಿಂದ ನೀವು ವಾಪಸ್ ಕೊಡಿ ಅಂತ ಕೇಳಿದ್ರೆ ಕೊಡೋಕೆ ಬರುತ್ತಾ?
ಹಾಂ ಅದೇ
ಎಲ್ಲಾದರೂ ಉಂಟಾ ಸರ್?
ಅಭಿವೃದ್ಧಿ ಆದಾಯ ಜಾಸ್ತಿ ಬಂತು ಅಂತ.
ಅಲ್ಲ, ಈಗ ಅವರು ಆ ಗೆಜೆಟ್ ಅಲ್ಲಿ ನಮ್ಮ ಹೆಸರು ಸಂಪೂರ್ಣ ನಮ್ಮ ರೆಕಾರ್ಡ್ಸ್ ಅಲ್ಲಿ ಇದೆ, ಹಾಗಾಗಿ ನಾವು ಫೈಟ್ ಮಾಡ್ತಾ ಇದೀವಿ.
ಅವ್ರು ಮೂರು ಜನನ ರಾಜೀನಾಮೆ ಕೇಳಬೇಕಪ್ಪ ದೇವೇಗೌಡರು.
ಪ್ರಾಧಿಕಾರ ಆದ್ರೆ ಅದು ಸರ್ಕಾರದ ಸುಪರ್ದಿಗೆ ಹೋಗುತ್ತೆ, ಹಾಗಾಗಿ ನಾವು ಅದು ಪ್ರಾಧಿಕಾರ ಮಾಡ್ತಾ ಇರೋದು ಸರಿಯಲ್ಲ
ಹ್ಞೂ, M L A G T Deve Gowda ಎಲ್ಲ ಅಸೆಂಬ್ಲಿ ಮಾತಾಡೋರು ಈ ಸಬ್ಜೆಕ್ಟ್ ಮೇಲೆ welcome ಮಾಡೋರು ವಿಧಾನಸಭೆಯಲ್ಲಿ.
ಸರ್ ನಾನು ನಾನು ಸಿಂಪ್ ಸರ್ ನಾನು ಸಿಂಪಲಾಗಿ ಕೇಳ್ತಾ ಇದ್ದೀನಿ ಪ್ರಶ್ನೆನ. ಈಗ ಯಾರು ಸುಬರ್ದಿದಲ್ಲಿದೆ ಸರ್?
ಧನ್ಯವಾದ.
ಸರ್.
ಸರ್ ಸುಮ್ಮನೆ ರೀ ಒಂದು ನಿಮಿಷ ಪ್ರಶ್ನೆ. ಯಾವ ಕೇಸು
ಮುಜರಾಯಿ ಇಲಾಖೆ ಕಡೆ ಕೇಸ್
ಮುಜರಾಯಿ ಇಲಾಖೆ ಮೇಲೆ ಇವ್ರು ಹಾಕಿರೋ ಕೇಸು ಮಾಲೀಕತ್ವ ವಿಚಾರವಾಗಿ ಹಾಕಿರೋದು.
ಏನಂತ ಹಾಕಿರೋದು? ಅದೇ ಏನಾಗಿದೆ?
ಮುಜರಾಯಿ ಇಲಾಖೆಗೆ ಸೇರಿಸ್ಬೇಕು ಅಂತ.
ಯಾವುದೇ ಕೇಸು ಹತ್ತು ವರ್ಷಗಳ ನಿರಂತರವಾಗಿ ಹೋರಾಟಗಳು ನಡೆದಲ್ಲಿ ಅದೇನು ಒಂದು ಔಟ್ಕಮ್ ಬರಲಿಲ್ಲ ಅಂದರೆ at automatically deemed to be the property belongs to government ಅನ್ನುವಂಥದ್ದು ಒಂದು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಗೊತ್ತಾ? ಎರಡು ಸಾವಿರದ ಒಂದು ಇಪ್ಪತ್ತ್ಮೂರು ವರ್ಷದ ನಂತರ
ಅದು ವಿಚಾರಣೆ ನಡೀತಾನೆ ಇದೆ ಅಂತ ಅವ್ರು ಹೇಳ್ತಾರೆ.
ಪ್ರಕರಣ ನ್ಯಾಯಾಲಯದಲ್ಲಿ ಇರುವಾಗ ಪ್ರಾಧಿಕಾರ ರಚನೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳ್ತಾರೆ.
ಪ್ರಾಧಿಕಾರ ಅನ್ನುವಂಥದ್ದು ಸಪ್ರೇಟ್ ಗೌರ್ಮೆಂಟ್ ಅಲ್ಲ ಸರ್, ಪ್ಲೀಸ್ you understand. ಪ್ರಾಧಿಕಾರ ಅನ್ನುವಂಥದ್ದು ಒಂದು ಸಪ್ರೇಟ್ ಸಿಸ್ಟಮ್ ಅಷ್ಟೇ, ಗೌರ್ಮೆಂಟ್ ವ್ಯವಸ್ಥೆ ಒಳಗಡೆ ಇನ್ನೊಂದು system. Mysuru urban development authority ಎನ್ನುವಂಥದ್ದು ಒಂದು ಪ್ರಾಧಿಕಾರ, ಅದು ಸಪ್ರೇಟಾಗಿ ಅವರಿಗೆ ಅಟಾನಮಸ್, ಎಲ್ಲ ಅವರೇ ನಿರ್ವಹಣೆ ನಿರ್ವಹಣೆ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ. Government urban development authority, government of Karnataka ಏನು ಡೈರೆಕ್ಷನ್ಸ್ ಕೊಡುತ್ತೆ ಅದ್ರ ಪ್ರಕಾರನೇ ಮಾಡಬೇಕು. ಒಂದು ಸೈಟ್ನ ಡಿ ನೋಟಿಫೈ ಮಾಡಬೇಕು, ನೋಟಿಫೈ ಮಾಡಬೇಕು ಅಂದರೆ ಅಲ್ಲಿಂದ ಡೈರೆಕ್ಷನ್ಸ್ ತಗೋಬೇಕು ಇವರು. ಇವ್ರು ಏನಿದ್ರು ಇಲ್ಲಿ ಕೂತ್ಕೊಂಡು ಒಂದು ಟೀಮ್ ಇರುತ್ತೆ, ಆ ಟೀಮ್ನ ನಿರ್ಧಾರ ತಗೊಳ್ಳುವಂಥದ್ದು ಅಷ್ಟೇ ವ್ಯವಸ್ಥೆ. ಪ್ರಾಧಿಕಾರ ಅಂದ ತಕ್ಷಣ ಇನ್ನೊಂದು ಗೌರ್ಮೆಂಟ್ ಕೊಟ್ಟಿದ್ದಲ್ಲ ಅದು. Still it is coming under government of Karnataka, ಮುಜರಾಯಿ ಇಲಾಖೆಗೆ ಬರುತ್ತದು. ಆತಂಕ ಯಾಕೆ? ಸರ್ಕಾರದ ವ್ಯವಸ್ಥೆನಲ್ಲೇ ಇರುತ್ತೆ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು, ಈಗ ಅವರು ಚಿ ಅಧ್ಯಕ್ಷರು, ನಾಳೆ ಇನ್ನೊಬ್ಬರು ಮುಖ್ಯಮಂತ್ರಿಗಳಾದರೆ ಅವರೇ ಅಧ್ಯಕ್ಷರು ಅಲ್ವೇ?
ಮಹದೇಶ್ವರ ಬೆಟ್ಟದ ಪ್ರಾಧಿಕಾರ.
ಮಹದೇಶ್ವರ ಪ್ರಾಧಿಕಾರ ಪ್ರಾಧಿಕಾರ ಸರಿ.
ಮಹದೇಶ್ವರ ಬೆಟ್ಟ ಇಲ್ವೇ? ಹಾಂ, ಮತ್ತು ಪ್ರಾಧಿಕಾರ ಅಲ್ವೇ ಅದು? ಚೆನ್ನಾಗಿ ಡೆವಲಪ್ ಆಗ್ತಾ ಇಲ್ವೇ? ಡೆವಲಪ್ ಆಗಿ ಜನಗಳಿಗೆ ಅನುಕೂಲ ಮಾಡಿಕೊಂಡು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದಕ್ಕೆ ಯಾಕೆ ಅಬ್ಜೆಕ್ಷನ್ ಮಾಡ್ತಾ ಇದ್ದೀರಿ ಪ್ರಮೋದಾದೇವಿಯವರೇ?
ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಆ ಸಂದರ್ಭದಲ್ಲಿ ಇದನ್ನ ಮಾಡೋದು ಸರಿಯಲ್ಲ ಅಂತ ಅವ್ರ ವಾದ.
ಕೋರ್ಟಲ್ಲಿ ಯಾವ ಕೇಸ್ ಇದೆ? ಕೋರ್ಟಲ್ಲಿ ಏನಾದರೂ ಅಬ್ಜೆಕ್ಷನ್ ಇದೆಯಾ?
ಸರ್, ಮುಜರಾಯಿ ಇಲಾಖೆ ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟ ಮುಜರಾಯಿ ಇಲಾಖೆಗೆ ಸೇರ್ಬೇಕಾ ಅಥವಾ ರಾಜಮನೆತನ ಸೇರ್ಬೇಕಾ ವಿಚಾರಣೆ ಇವತ್ತು ಕೋರ್ಟಲ್ಲಿ ಕೇಸ್ ಇದೆ ಅಂತ
ಕರೆಕ್ಟು, ಪ್ರಾಧಿಕಾರ ಮಾಡಬಾ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲೇ ಆಟೋಮೆಟಿಕ್ಕಾಗಿ ನಮ್ಗೆ ಆಗಲ್ಲ ಸ್ವಾಮಿ, ನಿಮಗೆ ತಗೊಳ್ಳಿ ಅಂತ ಒಂದು ಯಾವುದೋ ಒಂದು ಶಾಲೆನ, ಈಗ ಸಾಕಷ್ಟು ಪ್ರೈವೇಟ್ ಶಾಲೆಗಳಿದ್ದಾವೆ, ನಮ್ಮ ರಾಮಣ್ಣವ್ರದ್ದೊಂದು ಶಾಲೆ ಇದೆ, ನಮ್ಗೆ ಆಗಲ್ಲ ಅಂತ ಅರ್ಧ ವಾಪಸ್ ಕೊಟ್ಬಿಟ್ರು ಸರ್ಕಾರಕ್ಕೆ, ನೀವೇ ನಡೆಸ್ಕೊಳ್ಳಿ ಸ್ವಾಮಿ, ಇಲ್ಲ ನನಗೆ ವಾಪಸ್ ಕೊಡಿ ಅಂತ ಅವ್ರ ಮಗ ಹೋಗಿ ಕೇಳಕತ್ತದ. ಈಗ
ಅವ್ರು ಹೇಳೋದು ನಿರ್ವಹಣೆಗಾಗಿ ಕೊಟ್ಟಿದ್ದೀವಿ ಹೊರತು ಮಾಲೀಕತ್ವ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಒಂದು ಸರಿ ಕೊಟ್ಟ ಮೇಲೆ ಮುಗೀತದು. ನಿರ್ವಹಣೆಗೋಸ್ಕರ ನಾವು ಇವಾಗ ಮಾಡ್ತಾ ಇರೋದು. ಮಾಲೀಕತ್ವ ನಾವು ಸಪ್ರೇಟಾಗಿ ಬರ್ಸ್ಕೊಂಡು ಪ್ರಾಧಿಕಾರ ಬರ್ಸ್ಕೊಂಡು ಬ ಸೈಟ್ ಮಾಡಿ ಹಂಚೋ ಕೆಲಸ ಮಾಡೋಕ್ಕೆ ಹೋಗ್ತಾ ಇಲ್ಲ, ನಿರ್ವಹಣೆನೇ ಮಾಡ್ತಾ ಇರೋದು.
ಸರ್ ಈಗ ಸರ್ ಈಗ ಅರಮನೆ ಸರ್ ಈಗ ಅರಮನೆ ಮಂಡಳಿಲಿ ಬಹಳಷ್ಟು ವರ್ಷಗಳಿಂದ ಅಧಿಕಾರಿಗಳು ಅಲ್ಲಲ್ಲೇ ಜಾಂಡ ಹೊಡ್ಕೊಂಡು ಕೂತಾರೆ.
ನಿರ್ವಹಣೆ ಇನ್ನೊಂದು ಸಿಸ್ಟಮ್ ಮೂಲಕ ಮಾಡ್ತೀವಿ ಅಷ್ಟೇ. ಹ್ಞೂ
ಅವ್ರಿಗೇನು ವರ್ಗಾವಣೆ ಇಲ್ವಾ? ನಿಮ್ ಸರ್ಕಾರದಿಂದ ವರ್ಗಾವಣೆ ಮಾಡ್ಬೇಕು ಅಂತ
ಅಲ್ಲ ಅಲ್ಲಿ ಅಲ್ಲಲ್ಲ ಅಲ್ಲಿ ಒಂದು ಸಮಸ್ಯೆ ಆಗಿದೆ ಸರ್. ಅದು ಅದಕ್ಕೆ ಪ್ರತ್ಯೇಕವಾದ ಒಂದಷ್ಟು ಕಾನೂನುಗಳು ಮಾಡ್ಕೊಂಬಿಟ್ಟು ಅಲ್ಲಿನ ಡೈರೆಕ್ಟ್ರು ಮತ್ತೊಬ್ಬ ಇನ್ನೊಬ್ಬ ಹಿಂದೆ ಒಂದು ಸರಿ ಶ್ರೀನಿವಾಸ ಪ್ರಸಾದ್ ಅವರು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ಅಲ್ಲೊಬ್ಬ ಡೈರೆಕ್ಟ್ರು ತೆಗಿಯೋಕೆ ಹೋಗಿದ್ದಕ್ಕೆ ಅವ್ನು ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಕ್ವ್ಯಾಶ್ ಮಾಡಿಸ್ಕೊಂಡು ನೀವು ಮುಟ್ಟಂಗಿಲ್ಲ ಅಂತ ಬಂದ್ಬಿಡ್ತು ಅರಮನೆ ಮಂಡಳಿ.
ಬಂದ್ಬಿಡ್ತು.
ಒಂದಷ್ಟು ಕಾನೂನುಗಳು ಚೇಂಜ್ ಮಾಡ್ಕೊಬೇಕು, ಚೇಂಜ್ ಮಾಡಬೇಕು. ಚೇಂಜ್ ಮಾಡೋಕ್ಕೆ ಹೋದರೆ, ಚೇಂಜ್ ಮುಟ್ಟಕ್ಕೆ ಹೋದರೆ ಈ ಥರ ಸಮಸ್ಯೆಗಳಾಗ್ತಾವಲ್ಲ ಸತೀಶ್ ಅವರೇ.
ಅಲ್ಲ, ನೀವಾದ್ರೂ ಮಾಡೋದು.
ಅದನ್ನೇ ನಾವೇ ಮಾಡೋಕ್ಕೆ ಅಂತ ಹೋದರೆ ಏನೂ ಇಲ್ಲ, ಎತ್ತಲೂ ಇಲ್ಲ. ಚಾಮುಂಡಿ ಬೆಟ್ಟನ ಉದ್ಧಾರ ಮಾಡಬೇಕು, ಅಕ್ಕಪಕ್ಕ ಸುತ್ತಮುತ್ತ ಎಲ್ಲ ಪೂರ್ತಿ ಎನ್ಕ್ರೋಚ್ ಆಗ್ತಾಯಿದೆ, ಅದಕ್ಕೊಂದು ಪ್ರಾಧಿಕಾರ ಇದ್ದರೆ ಅದು ಕಂಟ್ರೋಲ್ ಬರುತ್ತೆ ಅಂತ ಇದೊಂದು ತೀರ್ಮಾನ ತಗೊಂಡು ಜನರ ಅಭಿಪ್ರಾಯದಿಂದ ಮಾಡೋಕ್ಕೆ ಹೋಗಿದ್ಕೇನೆ ನೋಡಿ ನೂರೆಂಟು ವಿಘ್ನಗಳು ಬರ್ತಾವಲ್ಲ.
ಸರ್, ಎನ್ಕ್ರೋಚ್ ಆಗೋಗೈತಲ್ಲ ಸರ್, ಏನೈತೆ ಸರ್ ಅಲ್ಲಿ?
ಅಲ್ಲ, ಅದಕ್ಕೆ ಪ್ರಾಧಿಕಾರ ಆದಮೇಲೆ ಪ್ರಾಧಿಕಾರ ಆದಮೇಲೆ ನೋಡೋಣ, ಪ್ರಾಧಿಕಾರ ಆದಮೇಲೆ ಏನು ನೋಡೋಣ
ಬೆಟ್ಟದ ಸುತ್ತಲೆಲ್ಲ ಆಗೋಗೈತಲ್ಲ ಸರ್, ಏನ್ ಉಳ್ಕೊಂಡೈತೆ? ಅಲ್ಲ ಸರ್, ಅಧಿಕಾರಿಗಳು ಎಂಟೆಂಟು ವರ್ಷ ಹತ್ತು ವರ್ಷದಿಂದ ಒಂದೇ ಜಾಗದಲ್ಲಿ ಕೂತ್ಕೊಂಡು ಅಲ್ಲಿ ರಾಜಕೀಯ ಮಾಡ್ತಾವ್ರ. ಅಲ್ಲಿ ಸರ್ಕಾರ ಬಂದ್ರು ಅವ್ರನ್ನ ಎತ್ತಕ್ ಆಗ್ತಾ ಇಲ್ಲ ಅಂದ್ರೆ ಅವ್ರಿಗೆ ಅವ್ರಿಗೆ ಒಂದು ಪೂರ್ತಿ ಬಿಟ್ಬಿಟ್ರು ಆಯ್ತದಗೆ.
ಮಾಡ್ತಾವ್ರೆ. ಅದಕ್ಕೆ ಸಪ್ರೇಟ್ ಕಾನೂನು ತರಬೇಕು, ಒಂದಷ್ಟು ಕಾನೂನು ಅಲ್ಲ, ಅದಕ್ಕೇ ಸಪ್ರೇಟ್ ಕಾನೂನು ತರಬೇಕು. ಅದನ್ನು ನಾವು ಮಾತಾಡ್ತೀವಿ ಸಾಹೇಬ್ರ ಹತ್ರ, ಸಿ ಎಮ್ ಸಾಹೇಬ್ರ ಹತ್ರ ಮಾತಾಡ್ತೀವಿ.
ಸರ್, ಈಗ ಮಠಗಳು ಅತಿಕ್ರಮಣ ಮಾಡ್ಕೊಂಡಿವೆ ಜಾಗನ, ಇವ್ರು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ರಲ್ಲ, ನಿಮ್ ಕಾಂಗ್ರೆಸ್ ಸರ್ಕಾರ ಏನಾದ್ರು ಮಾಡುತ್ತಾ ಅದ್ರ ಬಗ್ಗೆ?
ಅಲ್ಲೆಲ್ಲ ನಾನು ಕೇಳ್ತಾ ಇದ್ದೀನಿ, ನಾವೇನು ಮಾಡಿಲ್ವ, ನಾವು ಮಾಡಿಲ್ವಲ್ಲ ನಾನು
ಅಲ್ಲ, ನೀವೇನಾದ್ರು ಮಾಡ್ತೀರಾ?
ಅಲ್ಲೆಲ್ಲ ನಾವು ಸುತ್ತಲೂ ಇರುವಂಥ ಎಲ್ಲ ಮಠದವ್ರದ್ದು ಇದೆ ಅಲ್ಲಿ ಜಾಗ ಅಲ್ವೇ?
ಎಲ್ಲ ಮಠದ್ದು ಖಾಲಿ ಮಾಡಿಸ್ತೀರಾ?
ಎಲ್ಲ ಮಠದವ್ರು, ಎಲ್ಲ ಸಮುದಾಯದ ಮಠದವ್ರದ್ದು ಜಾಗ ಇದೆ ಅಲ್ಲಿ.
ಖಾಲಿ ಮಾಡಿಸ್ತೀರಾ ಅಂತ.
ಇಲ್ಲ, ನಾನು ನಾವು ನಾನು ಹೆಂಗೆ ಇಲ್ಲಿ ಹೇಳಿ ಸ್ವಾಮಿ, ಪ್ರಾಧಿಕಾರ ರಚನೆ ಮಾಡಿದ್ವಿ, ಪ್ರಾಧಿಕಾರ will have to take a decision.
ಅಲ್ಲ, ಅವ್ರು ಕೇಳ್ತಾ ಇಲ್ಲ ಅಂತ ಹೇಳಿದ್ರಲ್ಲ, ನೀವೇನಾದ್ರು ಮಾಡ್ತೀರಾ ಅದ್ರ ಅಂತ?
ಅಲ್ಲ, ಎನ್ಕ್ರೋಚ್ಮೆಂಟು ಆಗಿದ್ದು ಅಲ್ಲ ಎನ್ಕ್ರೋಚ್ಮೆಂಟ್ ಆಗಿದೆಯಾ ಇಲ್ವಾ ಅನ್ನುವಂಥದ್ದು ಒಂದು ತನಿಖೆ ಆಗಬೇಕು, ಒಂದು ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಆಗಬೇಕು, ಇವೆಲ್ಲ ನಡಿಬೇಕು.
ಎಲ್ಲಾರು ಸ್ವಾಮೀಜಿ ನೀವು ಹೇಳ್ದಂಗೆ.
ಹೆಂಗೆ ಸಿಸ್ಟಮ್ಮು ಕರ್ನಾಟಕದಲ್ಲಿ ಹೆಂಗೆಲ್ಲ ವರ್ಕ್ ಆಗುತ್ತೆ ಅನ್ನುವಂಥದ್ದು ಎಲ್ಲ ನಿಮಗೆ ಗೊತ್ತಿದೆಯಲ್ಲ ಸತೀಶ್ ಅವರೇ. ಗೊತ್ತಿದ್ದರೂ ನನ್ನ ಪ್ರಶ್ನೆ ಕೇಳಿದ್ರೆ ನಾವೇನು ಮಾಡೋದು?
ಅಲ್ಲ, ಇವತ್ತು ತೆರವಾಕೋದಕ್ಕೆ ಸಾಧ್ಯನಾ ಅಂತ.
ನೀವು ಮಾಡಿಸ್ತಾರೆ ಮಾಡಿಸ್ತೀರಾ ಹೋಗ್ಲಿ.
ಅಲ್ಲ, ಮಠಗಳನ್ನ ಎದುರಾಕೊಳಕ್ಕೆ ಸರ್ಕಾರಗಳು ಸಿದ್ಧ ಇದಾವ ಸರ್, ಅದೇ ಹೇಳ್ತಾರೆ.
ಎಲ್ಲಿದ್ದಾವೆ? ಹಾಂ ನೋಡಿ, ಅಲ್ಲಿ ರಂಗಸ್ವಾಮಿ ಅವರು ಉತ್ತರ ಕೊಟ್ಟರು.
ನೀವೇನಾದ್ರೂ ಮನವಿ ಮಾಡ್ತೀರಾ ಸರ್ ಚಾಮುಂಡಿ ಬೆಟ್ಟದ ಆಸ್ತಿ ಸಂರಕ್ಷಣೆ ಮಾಡಿ?
ಬಿಡಿ, ಅದು ಆಯ್ತಲ್ಲ, ಇನ್ನು ಹೇಳದ್ಮೇಲೆ ಇನ್ನೆಷ್ಟು ಸರಿ ಹೇಳ್ತೀವಿ ಅದನ್ನು. ಹಾಂ, thank you sir.
Thank you.
ಬೇಲಿ ಹಾಕಿರೋದು ತೆರವು ಮಾಡಿಸ್ಬೋದು.